ಇಷ್ಟಕ್ಕೆ ರಿಮಾರ್ಕ ನೀಡಿರವರ ಅದಕ್ಕೆ ಹೇಳಿ ಸರ್ ಕರ್ನಾಟಕ ನಾಡಿನ ಜನತೆಗೆ ಈ ಈ ಈ ಕ್ರಾಂತಿಯ ಅಪದಾ ಶುಭಶಯ ಟೂರಿಂಗ್ ಸರ್ ಕೊನೆಗೆ 10 ನಿಮಿಷ ಅನಿಸ್ತು ಪ್ರಯತ್ನ ವಿಫಲ ಅದು ಪ್ರಾತ್ಯವ ವಿಫಲದ ಅಂತ ಟ್ವೀಟ್ ಮಾಡಿದ್ರು ನೀವೆಲ್ಲ ವಿವಿಧ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದೀರಿ ನನ್ನ ಕಾವೇರಿ ಆರ್ತಿ ನನ್ನ ಪ್ರಾರ್ಥನೆಗೆ ನ್ಯಾಯಾಲಯದಿಂದ ಆ ಕಾವೇರಿಗೆ ಒಂದು ಹೊಸ ಪಕ್ಷ ಸುಂದರೆ ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಕೋರ್ಟ್ ಹೇಳಿದೆ ಇದು ನೀವೇ ತೆಗೆದುಕೊಳ್ಳಬೇಕಾದಂತ ತೀರ್ಮಾನ ಟೆಕ್ನಿಕಲ್ಲು ಯೋಜನೆಯರಿಗೆ ಈಗ ತೀರ್ಮಾನ ಮಾಡಬೇಕು ಅಂತ ಹೇಳಿ ಈಗ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅದಕ್ಕೆ ನಾನು ಈ ಶುಭ ಸಂದರ್ಭದಲ್ಲಿ ನಮ್ಮ ಕಾವೇರಿ ಆಸ್ತಿಗೆ ನಮಗೆ ಫಲ ಕೊಟ್ಟಿದ್ದಾನೆ ಅಂತ ಹೇಳಿ ನಾನು ನಿಮಗೆ ಟ್ವೀಟ್ ಮಾಡ್ತೀನಿ ಅದನ್ನು ಬೇರೆ ರೀತಿ ನೀವು ವ್ಯಾಖ್ಯಾನ ಮಾಡೋದು ಅರ್ಥ ಇಲ್ಲ ಅದು ಚಿಂತೆ ಇಲ್ಲ ಹಳ್ಳಿ ರೈತರ ಸುದ್ದಿ ಅವರ ಬದುಕು ಯಾವನು ಕೂಡ ತುಂಬ ತುಂಬಾ ಬದುಕು ಆಗಲಿ ಅಂತ ಹೇಳಿ ನಾನು ಪಕ್ಷದ ಪರವಾಗಿ ಸರ್ಕಾರ ಅಂತ ನಾನು ಶುಭ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿದ್ರಿ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿದ್ದು ನಾನು ಅವ್ರ ಬದಲಾಗೆಲ್ಲ ಮೃತಿಸುತ್ತಿದ್ದು ಭೇಟಿ ಮಾಡಬೇಕಾದ್ರೂ ನನ್ನ ಡ್ಯೂಟಿ ಆರ್ಟೋ ರಿಸೀವ್ ಮಾಡ್ಬೇಕಂತ ಡ್ಯೂಟಿ ಪ್ರೋಟೋಕಾಲ್ ಇದೆ ನಾವು ಮಾಡಲೇಬೇಕು ಸರ್ ರಾಹುಲ್ ಗಾಂಧಿ ಅವ್ರ ಜೊತೆ ಮೊನ್ನೆ ಚರ್ಚೆ ಮಾಡಿದ್ರಿ ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಏನಾದ್ರೂ ಮಾಡಲ್ಲ ಈಗ ಮಾತಾಡಿಲ್ಲಾಹುಲ್ ರಾಹುಲ್ ಗಾಂಧಿ ಅವ್ರ ಭೇಟಿ ಸಮಯ ಕೇಳಿದೀರ ಸರ್ ಮತ್ತೆ ನಾಳೆ ನಾನು ಭೇಟಿ ಮಾಡ್ತಾ ಇದೀನಿ